ಶ್ರೀ ಗುರುಭ್ಯೋ ನಮಃ. ತಲ್ಲಣಿಸದೆ ಸಿರಿ ವಲ್ಲಭನಲ್ಲಿ ಮನ ನಿಲ್ಲಿಸಿ ನಡೆವರಿಗೆಲ್ಲ ಜಯ. ಈ ಗರ್ಭಿಣಿಯರ ಸಾಂಪ್ರದಾಯಿಕ ಆಚರಣೆ ಬಗ್ಗೆ ಹೇಳ್ತಾ ಬರ್ತಾ ಇದ್ದೀನಿ. ಕಳೆದ ಸಂಚಿಕೆಯೊಳಗೆ 7ನೇ ತಿಂಗಳಲ್ಲಿ ಮಾಡಬಹುದಾದ ಬೆಳದಿಂಗಳು ಊಟ, ನಕ್ಷತ್ರ ಊಟ, ಕೈತುತ್ತು, ಬುತ್ತಿ ಊಟ ಹೀಗೆ ವಿವರಣೆ ಕೊಡ್ತಾ ಬಂದ್ವಿ. ಬುತ್ತಿ ಊಟ ಸ್ವಲ್ಪ ವಿಸ್ತಾರವಾಗೇ ಹೇಳಿದ್ವಿ. ಆ ಬುತ್ತಿ ಊಟದ ಮಹತ್ವನೂ ಹಾಗೇ ಇದೆ. ಹಾಗೆ ಈ ಸಂದರ್ಭದಲ್ಲಿ ಒಂದು ಬುತ್ತಿ ಊಟದ ಬಗ್ಗೆ ಅಥವಾ ಮಜ್ಜಿಗೆ ಮೊಸರನ್ನದ ಬಗ್ಗೆ ಒಂದು ಹಂಚ್ಕೋಬೇಕು ಅನ್ನೋಂಥ ನನ್ನ ಅನುಭವದ ಖುಷಿ ವಿಷಯ ಏನು ಅಂತಂದರೆ, ಈಗ ಶ್ರಾವಣ ಮಾಸದಲ್ಲಿ ಎಲ್ಲೋ ಊಟಕ್ಕೆ ಹೋಗಿರ್ತೀವಿ, ಹಬ್ಬ ಹರಿದಿನಗಳಲ್ಲಿ ಬೇರೆ ಕಡೆ ಊಟಕ್ಕೆ ಹೋಗಿರ್ತೀವಿ. ಆದರೆ ಸಂಜೆ ಹಬ್ಬದ ದಿನಗಳಲ್ಲಿ ರಾತ್ರಿ ಊಟ ಮಾಡದೆ ಮಲ್ಕೋಬಾರ್ದು ಅಂತನ್ನೋದು ನಮ್ಮಲ್ಲಿ ಒಂದು ಸಂಪ್ರದಾಯ ಇದೆ. ಹೊಟ್ಟೆ ತುಂಬ ಪಂಚಭಕ್ಷ ಊಟ ಮಾಡಿಕೊಂಡ್ರು ರಾತ್ರಿ ಒಂದು ತುತ್ತು ಬಿಸಿ ಅನ್ನ ಊಟ ಮಾಡಬೇಕು ಅಂತನ್ನೋದು. ಮತ್ತು ಈ ವಿಷಯ ಯಾರು ಹೊರಗಡೆ ಏನೂ ತಿನ್ನೋದಿಲ್ವೋ, ಎರಡು ಹೊತ್ತು ಊಟ ಮಾಡ್ತಾರೋ ಅವರಿಗೆ ತುಂಬ ಅನುಕೂಲ ಅನ್ವಯ ಆಗುತ್ತೆ ಅನ್ನೋ ವಿಷಯಕ್ಕೆ ಹಂಚ್ಕೊಳ್ಳೋಣ ಅಂತ ಇಷ್ಟ ಆಯಿತು, ಅದಕ್ಕೆ ಹಂಚ್ಕೋತೀನಿ. ಈ ಥರದ ದಿವಸಗಳಲ್ಲಿ ಸಂಜೆ ಒಂದು ಅನ್ನ ಮಾಡಿ, ಬರೀ ಒಂದು ಅನ್ನ ಮಾಡಿ ಒಳ್ಳೆ ಕಡದ ಮಜ್ಜಿಗೆ ಇದ್ದುಬಿಟ್ರೆ, ಆ ಬರೀ ಮಜ್ಜಿಗೆ ಅನ್ನನೇ, ಮಜ್ಜಿಗೆ ಅನ್ನ ಉಪ್ಪಿನಕಾಯಿ ಅಂದರೆ ಗರ್ಭಿಣಿಯರಿಗೆ ಬುತ್ತಿದು ತರಾವರಿ ಹೇಳಿದ್ವಿ. ಅದು ಸಾಮಾನ್ಯರು ಕೂಡ ಜೀವನ ಪರ್ಯಂತರ ಈ ಮಜ್ಜಿಗೆ ಅನ್ನದ ಮೊಸರನ್ನಿನ ಸವಿಯನ್ನು ಸವಿಬಹುದು ಅಂತ. ಹಾಗೆ ಭಾರವಾದ ಊಟ ಆದಾಗ ಭಕ್ಷ್ಯಗಳು ಇದು ಎಲ್ಲ ತಿಂದು ಸ್ವಲ್ಪ ನಿಧಾನವಾಗಿ 2 ಗಂಟೆ ಮೇಲೆ ಊಟ ಆದಾಗ ರಾತ್ರಿ ಹಾಗೆ ಮಲ್ಕೊಳ್ದಿರ ಬಿಸಿ ಬಿಸಿಯಾದ ಅನ್ನಕ್ಕೆ ಬರೀ ಮಜ್ಜಿಗೆ ಅನ್ನ ಉಪ್ಪಿನಕಾಯಿ ಊಟ ಮಾಡಿದರೆ ತುಂಬ ಹಿತವಾಗಿರುತ್ತೆ. ಬೆಳಗ್ಗೆ ತಿಂದ ಕರೆದ ಪದಾರ್ಥಗಳು ಭಕ್ಷ್ಯಗಳೆಲ್ಲ ಜೀರ್ಣ ಆಗುತ್ತೆ, ಹಿತವಾಗಿರುತ್ತೆ, ರುಚಿಯಾಗಿರುತ್ತೆ. ಇದೊಂದು ಅನುಭವದ ಮಾತು. ಯಾರು ಬೇಕಾದ್ರೂ ಅಡುಗೆ ಮಾಡ್ಕೊಳ್ಳೋದೇನೋ, ಇನ್ನು ಸಂಜೆ ಹೇಗೆ ಮಾಡೋದು ಅಂತ ಅನ್ನಿಸ್ದಾಗ, ಆಮೇಲೆ ಹಾಗೆ ಮಲ್ಕೊಳ್ಳೋದಕ್ಕೆ ಇಷ್ಟನೂ ಆಗಲ್ಲ ಅನ್ನೋ ಸಂದರ್ಭದಲ್ಲಿ ಈ ಮಜ್ಜಿಗೆ ಅನ್ನ ಮೊಸರನ್ನದ ಊಟ ಬಹಳ ಒಳ್ಳೆಯ ಒಂದು ಫಲಿತಾಂಶವನ್ನು, ಸಂತೋಷವನ್ನು, ಖುಷಿಯನ್ನು ಊಟದಲ್ಲಿ ಕೊಡುತ್ತೆ ಅಂತ ನಿಮ್ಮೆಲ್ಲರ ಜೊತೆಗೆ ಹಂಚ್ಕೊಳ್ಬೇಕು ಅನ್ನಿಸ್ತು, ಅದನ್ನು ಹೇಳಿದೆ. ಆಮೇಲೆ ಕೈ ತುತ್ತು ಊಟದ್ದು ಎಲ್ಲ ಮುಗಿದಿತ್ತು. ನಾವೀಗ ಅರುಣೋದಯದ ಆರತಿ ಬಗ್ಗೆ ಹೇಳಬೇಕಾಗಿತ್ತು, ಈ ಸಂಚಿಕೆಯಲ್ಲಿ ಹೇಳ್ತೀನಿ. ಅರುಣೋದಯದ ಆರತಿ ಅಂತಂದರೆ ಏನು? ಸೂರ್ಯೋದಯಕ್ಕೆ ಮುಂಚಿನ ಕಾಲವನ್ನು 2 ತಾಸನ್ನು ಅರುಣೋದಯ ಅಂತ ಕರಿತೀವಿ ಅಂತ ನಮಗೆಲ್ಲರಿಗೂ ಗೊತ್ತು. ಆವಾಗ ಆಕಾಶ ಹೊಂಬಣ್ಣದಿಂದ ಅರುಣನ ಉದಯ ಆಗಿರುತ್ತೆ. ಮೊದಲು ಅರುಣನ ಉದಯ, ಸೂರ್ಯನ ಸಾರಥಿ, ಆಮೇಲೆ ಸೂರ್ಯನ ಉದಯ. ಆ ಹೊಂಬಣ್ಣದ ಇದು ಎಲ್ಲ ಬಾನ್ ತುಂಬ, ಆಕಾಶ ತುಂಬ ಹೊಮ್ಮಿರುತ್ತೆ. ಒಳ್ಳೆ ವಾತಾವರಣ, ಶುದ್ಧವಾದ ವಾತಾವರಣ ಇರುತ್ತೆ. ಅಂಥ ಸಮಯದಲ್ಲಿ ಬೆಳಗ್ಗೆ ದೊಡ್ಡವರು ಎದ್ದು ಕೇಸರಿ ಭಾತು, ರವೆ ಕೇಸರಿ ಭಾತು ಮಾಡಿ ನೈವೇದ್ಯ ಮಾಡಿಸಿ ಅಂತ ಸಂಗವಾದ ದೇವರ ಪೂಜೆ ನೈವೇದ್ಯ ಆಗಲಿದ್ರೂ ಮಾಡಿದ ಸಿಹಿಯನ್ನು ಕೇಸರಿ ಭಾತನ್ನು ಕೃಷ್ಣಾರ್ಪಣೆ ಮಾಡಿ, ಗರ್ಭಿಣಿ ಹೆಣ್ಮಗಳಿಗೆ ಎಣ್ಣೆ ಸ್ನಾನ ಮಾಡಿಸಿ, ಅದೇ ಟೈಮ್ನಲ್ಲೇ ಬೆಳಗಿನ ಜಾವನೇ ಎಣ್ಣೆ ಸ್ನಾನ ಮಾಡಿಸಿ ಅಂಗಳದಲ್ಲಿ ಬಂದು ಅರುಣೋದಯದ ಗಾಳಿಯ ನೆರಳಿನಲ್ಲಿ ಆ ವಾತಾವರಣದಲ್ಲಿ ಕೂಡುವಂಥ ಜಾಗ, ಮನೆಯ ಮೇಲ್ಗಡೆ ಆಗಿರಬಹುದು, ಹಿತ್ತಲದಲ್ಲಾಗಿರ್ಬೋದು, ಅಂಗಳದಲ್ಲಾಗಿರ್ಬೇಕು, ಅನುಕೂಲ ಸ್ಥಳ. ಅಲ್ಲಿ ತಂದು ಆಕಿನ ಕೂಡಿಸಿ ಆ ಅರುಣೋದಯದ ವಾತಾವರಣಕ್ಕೆ ಮೈ ಒಡ್ಡಿಕೊಂಡು ಕೂಡಬೇಕು ಒಂದು 20 ನಿಮಿಷ. ಮತ್ತು ಕೇಸರಿ ಭಾತ್ ಮಾಡೋದ್ರ ಬಗ್ಗೆ ನಾನು ವಿವರ ಕೊಡೋದು ಬೇಕಾಗಿಲ್ಲ ಅನ್ಕೋತೀನಿ. ತುಪ್ಪದಲ್ಲಿ ರವೆ ಹುರಿದು ಸಕ್ಕರೆ ಹಾಕಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿ, ಏಲಕ್ಕಿ ಪುಡಿ ಹಾಕಿ, ಕೇಸರಿ ಇದನ್ನು ಹಾಕಿ ಬಿಸಿ ಬಿಸಿಯಾಗಿ ಮಾಡುವಂಥ ಒಂದು ಸಿಹಿ. ಈ ಸಜ್ಜಿಗೆ ಮುಂದೆ ಬಾಣಂತನದಲ್ಲಿ ನಮ್ಮ ಕಾಲದಲ್ಲಿ ಕೊಡ್ತಾಯಿದ್ರು. ಮತ್ತು ಈ ಕಾಲದಲ್ಲೂ ಇದರದ್ದೆಲ್ಲ ಅಗತ್ಯ ಇದೆ. ಈ ಥರದ ಒಂದು ಪೋಷಣೆ ಬಾಣಂತಿಗಾಗಲಿ ಗರ್ಭಿಣಿಗಾಗಲಿ ನಾವು ಮಾಡ್ತಾ ಹೋಗೋದು ಆರೋಗ್ಯಕರ ಅನಿಸುತ್ತೆ. ಬಹಳ ಚಿಕ್ಕ ವಯಸ್ಸಿನಲ್ಲೇ ಒಂದೇ ಎರಡೇ ಮಕ್ಕಳನ್ನ ಹಡೆದ್ರೂ ಕೂಡ ಬಹಳ ದೌರ್ಬಲ್ಯಗಳು ದೇಹದಲ್ಲಿ ನರಗಳಲ್ಲಿ ಬರುತ್ತೆ. ಇದನ್ನೆಲ್ಲ ಮಾಡೋದ್ರಿಂದ ಆರೋಗ್ಯದ ದೃಷ್ಟಿಯಿಂದ ಬಹಳ ಇದು ಆಗಿದೆ ಅಂತ, ಪುಷ್ಟಿಕರವಾಗಿದೆ ಅಂತ ನನ್ನ ಅಭಿಪ್ರಾಯ. ಅಲ್ಲಿ ಆಕೆಗೂ ಹೊಂಬಣ್ಣದ ಸೀರೆ, ಬಂಗಾರದ ಬಣ್ಣದ ಸೀರೆ ಉಡಿಸ್ಬೇಕು. ಅವತ್ತು ಬಂಗಾರದ ಬಣ್ಣದ ಸೀರೆಯನ್ನು ಅವಳಿಗೆ ಉಡುಗೊರೆ ಕೊಡಬೇಕು. ಆರತಿ ಮಾಡೋರೆಲ್ಲನೂ ಅರುಣೋದಯದ ಬಣ್ಣದ ಸೀರೆಯನ್ನೇ ಉಟ್ಟಿರಬೇಕು. ಉಟ್ಟಿದ್ದು ಆ ಬಿಸಿ ಬಿಸಿ ಕೇಸರಿ ಭಾತನ್ನು ಅವಳ ಕೈಯಲ್ಲಿ ಕೊಟ್ಟು ಕೆಂಪಾರತಿ ಮಾಡಿ ಅದನ್ನು ಅಲ್ಲೇ ಕೂತ್ಕೊಂಡು ಆಕೆ ತಿನ್ನಬೇಕು. ಹಿತವಾಗಿ ಎಷ್ಟು ಸೇರುತ್ತೋ ಅಷ್ಟು. ಯಾಕೆಂದರೆ ನಾವಾಗಲೇ 8ನೇ ತಿಂಗಳಿಗೆ ಬಂದಿದ್ವಿ, 7 ತಿಂಗಳು ಮುಗಿತಾ ಬರ್ತಾ ಇದೆ. ಅವಳು ಸಾಧ್ಯ ಆದಷ್ಟು ಅದನ್ನು ತಿನ್ನೋದ್ರಿಂದ ಆ ವಾತಾವರಣ ಮತ್ತು ಆ ಬಣ್ಣಗಳದ್ದು, ಪ್ರಕೃತಿದು, ಜೊತೆಗೆ ಬೆಳಗಿನ ಖಾಲಿ ಹೊಟ್ಟೆನಲ್ಲಿ ತಿನ್ನೋದ್ರಿಂದ ಅದರಿಂದ ಸಾಕಷ್ಟು ಉತ್ತಮ ಫಲಿತಾಂಶಗಳಿದೆ, ರುಚಿ ಇದೆ. ಮುಂದೆ ಬಾಣಂತನದಲ್ಲಿ ತಿನ್ನೋದಕ್ಕೆ ಇದು ಪೂರ್ವಭಾವಿ ತಯಾರಿನೂ ಆಗತ್ತೆ ಅಂತ ಅನ್ಕೋತೀನಿ. ಇದಕ್ಕೆ ಅರುಣೋದಯದ ಆರತಿ ಅಂತ ಹೇಳ್ತಾರೆ. ಅರುಣೋದಯದಲ್ಲಿ ಮಾಡಿ ಕೇಸರಿ ಭಾತ್ ಮಾಡುವಂಥ ಆರತಿ. ಇದು ಆದಮೇಲೆ ಈಗ ಸಾಂಗವಾಗಿ ಅಷ್ಟೂ ಆರತಿಗಳನ್ನು ನಾವು ನೋಡ್ಕೊಂಬಂದಿದ್ವಿ. ಇದರಲ್ಲಿ ಸ್ವಂತವಾಗಿ ತಮ್ಮ ಇಚ್ಛೆಗೆ ಬೇಕಾದಂಥ ಬೇರೆ ಬೇರೆ ವಿಧ ವಿಧವಾದ ಆರತಿಗಳನ್ನು, ಊಟವನ್ನು, ಕೂಟವನ್ನು, ಈಗ ಗೆಟ್ ಟುಗೆದರ್ ಅಂತ ಹೇಳ್ತಾರಲ್ಲ, ಆ ವಿಷಯದಲ್ಲಿ ಜನನ್ನ ಬಂಧು ಬಳಗವನ್ನು ಸೇರಿಸಿ ಮಾಡ್ಬೋದು. ಇನ್ನು ಪಾನೀಯ ಕೂಟ ಅಂತಲೂ ಒಂದು ಮಾಡ್ಬೋದು. ಏನು ಅಂತಂದರೆ ಈ ಕಾಲ ನೋಡ್ಕೋಬೇಕು, ಬೇಸಿಗೆ ಕಾಲನ, ಚಳಿಗಾಲನ, ಮಳೆಗಾಲನ, ಆ ಕಾಲಕ್ಕೆ ಸಂದರ್ಭಕ್ಕೆ ಹೊಂದಂತೆ. ಬೇಸಿಗೆ ಕಾಲ ಆದರೆ ತಿಳಿ ಮಜ್ಜಿಗೆ, ಪಾನಕ ಮಾಡಿ ಕುಡಿಬೋದು. ಅದು ಮಧ್ಯಾಹ್ನ ಒಂದು 3 ಗಂಟೆ 4 ಗಂಟೆಗೆ 4 ಜನ ಎಲ್ಲ ಕೂತ್ಕೊಂಡು, ಆಮೇಲೆ ಚಳಿಗಾಲ ಮಳೆಗಾಲ ಆದರೆ ಬಿಸಿ ಬಿಸಿಯಾದ ಪಾನೀಯಗಳನ್ನು ಮಾಡಬಹುದು. ಈಗಿನ ಪಾನೀಯಗಳು, ಹಣ್ಣಿನ ರಸಗಳು, ಇದು ಎಲ್ಲ ಸಾಕಷ್ಟು ಎಲ್ಲರಿಗೂ ತಿಳಿದಿರೋದ್ರಿಂದ ನಾನು ಅದ್ರ ಬಗ್ಗೆ ಏನು ಹೆಚ್ಚಿನ ವಿವರಣೆ ಕೊಟ್ಟಿಲ್ಲ. ತಂಪು ಪಾನೀಯ, ಬಿಸಿ ಪಾನೀಯ ಅಂತ ಎರಡನ್ನೇ ವಿಭಾಗ ಮಾಡಿ ನಾನು ಇದರೊಳಗೆ ಹೇಳಿ ಎಲ್ಲ ಕೂತ್ಕೊಂಡು ಹಿತಮಿತವಾಗಿ ಅದನ್ನು ಕುಡಿಯೋದ್ರಿಂದ ಇದನ್ನು ಪಾನೀಯ ಕೂಟ ಅಂತ ಹೇಳ್ತಾರೆ. ಇದಕ್ಕೆ ಒಂದೇ ಸರಿ ಮಾಡಬೇಕು, ಎರಡೇ ಸರಿ ಮಾಡಬೇಕು, ಇದೇ ಸಮಯ ಅದೇ ಸಮಯ ಅಂತೇನಿಲ್ಲ. 8 ತಿಂಗಳು ತುಂಬಿದ ಮೇಲೆ ಆಗಾಗ ಸೇರಿ ಎಲ್ಲರೂ ಒಟ್ಟಾಗಿ ಕೂತ್ಕೊಂಡು ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ಗಾದೆ ಇದನ್ನು ಹಾಸ್ಯ ಎಲ್ಲ ಮಿಶ್ರಣ ಮಾಡಿ ಮಾಡ್ತಾಯಿದ್ರೆ ಅದು ಒಂದು ಸಂತೋಷದ ಕೂಟ ಅಂತ ಬಸರಿಗಾಗತ್ತೆ. ಇನ್ನು 8ನೇ ತಿಂಗಳಿಗೆ ಬರ್ತೀವಿ. 8ನೇ ತಿಂಗಳಲ್ಲಿ ದಾನ ಏನು ಕೊಡಬೇಕು ಅಂತಂದರೆ ಗಜನಿಂಬೆ ಹಣ್ಣು ದಾನ ಕೊಡಬೇಕು. 12 ಕೊಡೋದು ವಿಶೇಷ. 6 ಕೊಟ್ಟರು ತೊಂದರೆ ಇಲ್ಲ. ಗಜನಿಂಬೆ ಹಣ್ಣನ್ನು ದಕ್ಷಿಣೆ ಇದು ತಾಂಬೂಲ ಸಹಿತ ಇದನ್ನು ಕೊಡಬೇಕು, ದಾನ ಕೊಡಬೇಕು. ಇನ್ನು ಶ್ರೀಮಂತ, ಇದು ಬಹಳ ಮುಖ್ಯವಾದ ಕಾರ್ಯಕ್ರಮ, ಸಂಸ್ಕಾರ. ಗರ್ಭಿಣಿಯ ಗರ್ಭಕ್ಕೆ, ಗರ್ಭದಲ್ಲಿರುವ ಕೂಸಿಗೆ ಎರಡಕ್ಕೂ ಸಂಸ್ಕಾರ. ಇದನ್ನು ಸಾಂಪ್ರದಾಯಿಕವಾಗಿ ಮಹಿಳೆಯರು ಮಾಡೋದಷ್ಟೇ ಅಲ್ಲ, ಪುರೋಹಿತರು, ಅರ್ಚಕರು ಇವರೆಲ್ಲ ಸೇರಿ ಮಾಡುವಂತಹ ಧಾರ್ಮಿಕ ಕಾರ್ಯಕ್ರಮ. ವಿಷ್ಣು ಬಲಿ ಅಂತ ಮಾಡ್ತಾರೆ, ಸೀಮಂತ ಅಂತ ಮಾಡ್ತಾರೆ, ಹೋಮಾದಿಗಳೆಲ್ಲ ಇರುತ್ತೆ, ಅನ್ನದಾನದ್ದಿರುತ್ತೆ. ಅದನ್ನು ಅವರ ಮುಖಾಂತರ, ಪುರೋಹಿತರು, ಜ್ಯೋತಿಷರು, ಅರ್ಚಕರ ಮುಖಾಂತರ ಈ ಶ್ರೀಮಂತ ಕಾರ್ಯಕ್ರಮವನ್ನು ಮಾಡಬೇಕು. ಸ್ವಲ್ಪ ಅದ್ರ ಬಗ್ಗೆ ಹೇಳ್ಬೋದು ಅಂತಂದರೆ, ಶ್ರೀಮಂತ ಅಂತಂದರೆ ಹೆಣ್ಣಿನ ಬೈತ್ಲಿರುತ್ತಲ್ಲ, ಇದಕ್ಕೆ ಸೀಮಂತ ಅಂತ. ಇಲ್ಲಿ ಒಂದು ಸೀಮಂತ ಅನ್ನೋ ಒಂದು ಇದು ಇರುತ್ತಂತೆ, ನಾಡಿ ಇರುತ್ತಂತೆ. ಎಷ್ಟು ಅದ್ಭುತವಾದ ರಚನೆ ಭಗವಂತ ಇಟ್ಟಿದ್ದಾನೆ. ನಾವು ಯಾವ ಹಿನ್ನೆಲೆಯನ್ನು ತಿಳ್ಕೊಂಡಿಲ್ಲ. ನಮ್ಮ ಈ ಬೈತಲೆನಲ್ಲಿ ತುದಿನಲ್ಲಿ ಗಂಗಾ, ಯಮುನಾ, ಸರಸ್ವತಿ ಇರ್ತಾಳೆ, ಪವಿತ್ರ ಅಂತ ಹೇಳ್ತೀವಿ. ಶಿರದಲ್ಲಿ ಹಿಂಗಿರ್ತಾಳೆ ಅಂತ ಎಷ್ಟೆಲ್ಲ ಅನುಸಂಧಾನ ಮತ್ತು ವಿಶೇಷತೆಗಳಿದೆ. ಇದು ಬ್ರಹ್ಮರಂಧ್ರ ಇದಾಗಿ ಹೋಗುವಂಥ ಜಾಗ. ಇಲ್ಲಿ ಮಧ್ಯದಲ್ಲಿ ಬ್ರಹ್ಮರಂಧ್ರ ಬರುತ್ತೆ. ಅಲ್ಲಿಗೆ ಮುಳ್ಳು ಹಂದಿಯ ಮುಳ್ಳಿನಿಂದ ಮಂತ್ರಪುರಸ್ಸರವಾಗಿ ಪತಿಯನ್ನು ಸಂಸ್ಕಾರ ಮಾಡ್ತಾರೆ. ಅದು ಶ್ರೀಮಂತ ಸಂಸ್ಕಾರ ಮಾಡಿದಾಗ ತಿಳ್ಕೊಂಡು ಮಾಡಬೇಕು. ಯಾವುದೇ ಕಾರ್ಯಕ್ಕೆ ಏನಿರಬೇಕು, ಮೂರಿರಬೇಕು: ಇಚ್ಛಾ, ಜ್ಞಾನ, ಕ್ರಿಯಾ ಅಂತ. ಮೊದಲು ಈ ಇಂಥ ಕೆಲಸ ಮಾಡ್ತೀನಿ ಅಂತ ಇಚ್ಛೆ ಮಾಡ್ಕೋಬೇಕು, ಅದ್ರ ಬಗ್ಗೆ ಜ್ಞಾನ ಮಾಡ್ಕೋಬೇಕು, ಆಮೇಲೆ ಪ್ರವೃತ್ತರಾಗಬೇಕು ಕಾರ್ಯ ಮಾಡೋಕ್ಕೆ. ಹಾಗೆ ಗರ್ಭಿಣಿಯರಿಗೆ ಈ ಶ್ರೀಮಂತ ಸಂಸ್ಕಾರ ಅನ್ನೋದು ಬಹಳ ಪವಿತ್ರವಾದದ್ದು, ವಿಶಿಷ್ಟವಾದದ್ದು ಮತ್ತು ಮಾಡಲೇಬೇಕಾಗಿದ್ದು. ಬಹಳ ಜನ ನಮ್ಮನೇಲಿ ಸಂಪ್ರದಾಯ ಇಲ್ಲ, ನಮ್ಮನೇಲಿ ಇಲ್ಲ ಅಂತ ಹೇಳ್ತಾರೆ. ಇದು ಸಂಪ್ರದಾಯದ ಪ್ರಶ್ನೆ ಇಲ್ಲ. ಇನ್ನು ಜಲದೇವರು ಅಂತನ್ನೋದಾದರೆ ಬೇರೆ ಬೇರೆ ಕಾರ್ಯಕ್ರಮಗಳಾದರೆ ಸಂಪ್ರದಾಯಕ್ಕೆ ಒಳಗೆ ಬರುತ್ತೆ. ಶ್ರೀಮಂತ ಮಾತ್ರ ಪ್ರತಿ ಗರ್ಭಿಣಿಗೂ ಗರ್ಭಕ್ಕೂ ಆಗಬೇಕಾದಂಥ ಸಂಸ್ಕಾರ ಇದು. ಎಲ್ಲ ಗರ್ಭಿಣಿಯರಿಗೂ ಮಾಡಿಸಬೇಕು ಅಂತನ್ನೋದು ಶಾಸ್ತ್ರದ ಮಾತು, ಹಿರಿಯರ ಮಾತು, ಅನುಭವದ ಮಾತು. ಒಂದು ಮಾತು ಹೇಳಬೇಕಂದ್ರೆ, ನಮ್ಮನೆಯಲ್ಲೂ ಶ್ರೀಮಂತ ಕಾರ್ಯಕ್ರಮದ ಪದ್ಧತಿ ಇರಲಿಲ್ಲ, ನಮ್ಮತ್ತೆ ನಮಗೂ ಯಾರಿಗೂ ಮಾಡಿರಲಿಲ್ಲ. ಆದರೆ ಮುಂದೆ ಓದಿದ ಮೇಲೆ ತಿಳ್ಕೊಂಡ್ಮೇಲೆ ಅದು ಮಾಡಲೇಬೇಕು ಅಂತ ಒಂದು ದೊಡ್ಡವ್ರ ಬಾಯಲ್ಲಿ ಬಂದ ಮೇಲೆ ನಾವು ಮುಂದೆ ನಮ್ಮ ಸೊಸೆಗೆ, ಮೊಮ್ಮಕ್ಕಳಿಗೆ, ಮಕ್ಕಳಿಗೆಲ್ಲ ನಾವು ಮಾಡ್ತಾಯಿದ್ವಿ. ಆದ್ದರಿಂದ ಗರ್ಭ ಸಂಸ್ಕಾರದಲ್ಲಿ ಶ್ರೀಮಂತ ಸಂಸ್ಕಾರ ಬಹಳ ಪ್ರಮುಖವಾದದ್ದು. ಇದು 8ನೇ ತಿಂಗಳಲ್ಲಾಗತ್ತೆ. ಅದನ್ನು 3 ನಪುಂಸವನ ಇದು ಅಂತ ಬೇರೆ ಬೇರೆನೂ ಮಾಡ್ತಾರೆ, ಒಂದೇ ಟೈಮ್ನಲ್ಲಿ ಎಲ್ಲ ಮಾಡ್ತಾರೆ. ಅದು ನಿಮ್ಮ ನಿಮ್ಮ ಮನೆಯ ಹಿರಿಯರ ಮತ್ತು ಮನೆ ಪುರೋಹಿತರ ಅಭಿಪ್ರಾಯದ ಮೇರೆಗೆ ಅದನ್ನು ಗರ್ಭ ಸಂಸ್ಕಾರನ, ಶ್ರೀಮಂತ ಸಂಸ್ಕಾರನ ಮಾಡಬೇಕು.
ಇನ್ನು 9ನೇ ತಿಂಗಳಿಗೆ ಬರ್ತೀವಿ. 9ನೇ ತಿಂಗಳಿಗೆ ಬಂದ ಮೇಲೆ ಈ 9ನೇ ತಿಂಗಳಲ್ಲಿ ದಾನದ ಇದು ಕೊನೆಯದು ಬರುತ್ತೆ. ಏನು ದಾನ ಮಾಡಬೇಕು ಅಂದರೆ, ಇಡೀ ಒಂದು ಬಾಳೆಯ ಗೊನೆ, ಅದರಲ್ಲಿ ಪುಟ್ಟ ಬಿಡಿ ಬಿಡಿ ಗೊನೆಗ ಬಾಳೆಹಣ್ಣು ನೂರಾರು ಇರುತ್ತೆ. ಆ ಒಂದು ಇಡೀ ಬಾಳೆಹಣ್ಣಿನ ಗೊನೆನ ದಾನ ಮಾಡಬೇಕು. ದಕ್ಷಿಣೆ ಸಮೇತವಾಗಿ, ವಿಳೆಯದಲ್ಲಿ ತಾಂಬೂಲ ಸಮೇತವಾಗಿ ಅದು ಮಾಡಬೇಕು. ಇದು 9ನೇ ತಿಂಗಳಲ್ಲಿ ದಾನದ ಕಾರ್ಯಕ್ರಮಗಳು ಮುಗಿಯುತ್ತೆ. ಇವಾಗ ಬಾಳೆಹಣ್ಣಿನ ಗೊನೆಯನ್ನು ದಾನ ಮಾಡಬೇಕು. ಇನ್ನು ಇಲ್ಲಿ 9ನೇ ತಿಂಗಳಲ್ಲಿ 2 ಕಾರ್ಯಕ್ರಮ ನಾವು ಸಾಂಪ್ರದಾಯಿಕ ಮಾಡೋದನ್ನು ಇಟ್ಕೊಂಡಿದ್ದೀವಿ. ಒಂದು ಉಯ್ಯಾಲೆ ಅಂತ, ಗರ್ಭಿಣಿಗೆ ಉಯ್ಯಾಲೆ ಆಟ. ನಮಗೆ ದೇವಾನು ದೇವತೆಗಳು, ಇಂದ್ರಸಭೆ, ರಾಜಾದಿರಾಜರು, ಆಗರ್ಭ ಶ್ರೀಮಂತರ ಮನೆಯಲ್ಲಿ ಮಾಡುವಂಥ ಶೃಂಗಾರದ ಉಯ್ಯಾಲೆಗಳಿರ್ತವೆ. ಉಯ್ಯಾಲೆ ಮೇಲೆ ಕೂತ್ಕೊಂಡು ತೂಗ್ತಾರೆ ಅಂತೆಲ್ಲ ಕೇಳ್ತೀವಿ. ಆದರೆ ಇದನ್ನು ಗರ್ಭಿಣಿಗೂ ಆ ಒಂದು ಇದನ್ನು ಸಂಸ್ಕಾರವನ್ನು, ಒಂದು ಸಂತೋಷವನ್ನು, ಒಂದು ಉಲ್ಲಾಸನ ಕೊಡಬೇಕು ಅಂತ ಸಂಪ್ರದಾಯದಲ್ಲಿ ತೊಗೊಂಡು ಬಂದಿದ್ದಾರೆ. ಉಯ್ಯಾಲೆಯನ್ನು ಶೃಂಗಾರ ಮಾಡಿ, ಹೂಗಳಿಂದ ಸೀರೆಗಳಿಂದ ಎಲ್ಲ ಶೃಂಗಾರ ಮಾಡಿ ಅವಳನ್ನು ಕೂಡಿಸಿ, ಮುತ್ತೈದರೆಲ್ಲ ಸೇರಿ ಅವಳಿಗೆ ಕುಂಕುಮ ಕೊಟ್ಟು ತೂಗಿ ಹಾಡು ಹೇಳಿ, ಜೋಗುಳದ ಹಾಡೆಲ್ಲ ಹೇಳಿ ಆ ಒಂದು ಉಯ್ಯಾಲೆಯ ಕಾರ್ಯಕ್ರಮವನ್ನು ಮಾಡಬೇಕು. ಹಾಡು ಹೇಳ್ತಾ ಮಾಡ್ತಾ ಕುಂಕುಮ ಬಳೆ ಎಲ್ಲ ಕೊಟ್ಟು ಆರತಿ ಮಾಡಬೇಕು. ಉಯ್ಯಾಲೆ ಸಂಸ್ಕಾರ ಆಯಿತು. ಇನ್ನು ಕೊನೆಯದಾಗಿ ಖಟ್ವಾರೋಹಣ ವಿಧಿ ಅಂತ ಆಡು ಭಾಷೆಯಲ್ಲಿ ಅದನ್ನು ಹೊರಸು ಮುಹೂರ್ತ ಅಂತ ಹೇಳ್ತಾರೆ. ಈಗ ಹೊರಸುಗಳು ಇದ್ರದ್ದು ಸಿಗೋದಿಲ್ಲ ಅದರಿಂದ ಮಂಚದ ಮುಹೂರ್ತ ಅಂತ ಹೇಳ್ಬೋದು. ಇದು ವಿಷಯ ಏನು ತಿಳ್ಕೊಬೇಕು ಅಂತಂದರೆ, ಈ ಖಟ್ವಾರೋಹಣ ವಿಧಿ ಅನ್ನೋದು ಸಂಸ್ಕೃತದ್ದು, ಹೊರಸು ಮುಹೂರ್ತ ಅನ್ನೋದು ಆಡು ಭಾಷೆಯಲ್ಲಿ ಬಂದಿದ್ದು. ನಾವೀಗ ಏನು ಮಾಡಬೇಕು, ಶಹರದಲ್ಲಿ ನಗರದಲ್ಲಿ ಇದ್ದವರು ಅಂತಂದರೆ ಮಂಚದ ಮುಹೂರ್ತ ಅಂತಲೇ ಮಾಡ್ಬೋದು. ಏನು ಮಾಡಬೇಕು ಅಂದರೆ, ಒಂದು ಒಳ್ಳೆಯ ದಿನ, ಸಮಯ, ನಕ್ಷತ್ರ ನೋಡಿಕೊಂಡು ಬೆಳಗ್ಗೆ ಅವಳಿಗೆ ಗರ್ಭಿಣಿಗೆ ಎಣ್ಣೆ ನೀರು ಹಾಕಿ ಒಂದು ಒಳ್ಳೆ ಶಾವಿಗೆ ಇದು ಸಿಹಿ ಊಟ, ಪಾಯಸದ ಊಟ, ತವೆ ಪಾಯಸದ ಊಟ ಹಾಕಿ ಒಂದು ಸಂಜೆ ಹೊತ್ತಿನಲ್ಲಿ ಇನ್ನೇನು ಹೆರಿಗೆ ಸಮಯ ಹತ್ತಿರ ಬಂತು. ಹೆರಿಗೆ ಆದಮೇಲೆ ಅವಳು ಎಲ್ಲಿ ಮಲಗ್ತಾಳೆ, ಯಾವ ಮಂಚದ ಮೇಲೆ ಮಲಗ್ತಾಳೆ ಅನ್ನೋದು ನೋಡಿಕೊಂಡು ಆ ಮಂಚವನ್ನೆಲ್ಲ ಶುದ್ಧ ಮಾಡಿ ಆ ಕೆಳಗಡೆ ರಂಗೋಲಿ ಹಾಕಿ ಒಂದು ಹೊಸ ಬೆಡ್ಶೀಟು ಇದನ್ನು ಹಾಕಿ ತಯಾರು ಮಾಡಬೇಕು. ಅದಕ್ಕೆ ಆ ಮಂಚನ ಅವಳನ್ನು ದೇವ್ರ ಮನೆ ಮುಂದೆ ಕೂರಿಸಿ, ದೇವ್ರ ಮುಂದೆ ಕೂರಿಸಿ ಉಡಿ ತುಂಬಬೇಕು. ಆಮೇಲೆ 5 ದೀಪವನ್ನು, ತುಪ್ಪದ ದೀಪವನ್ನು ಅವಳ ಕೈಯಿಂದ ಹಚ್ಚಿಸ್ಬೇಕು. ಇದರ ಮುಹೂರ್ತ ಅನ್ನೋದಕ್ಕೆ ಉದ್ದೇಶ ಇಷ್ಟೇ ಇರುತ್ತೆ. ಜನನ ಯಾವ ಸಮಯದಲ್ಲಿ ಆಗುತ್ತೆ ಗೊತ್ತಿಲ್ಲ, ಯಾವ ರಾತ್ರಿನೋ ಹಗಲು, ಒಳಗೋ ಹೊರಗೋ, ಮತ್ತು ತಕ್ಷಣಕ್ಕೆ ಎಷ್ಟೋ ಜನಕ್ಕೆ ರಕ್ತಸ್ರಾವನೇ ಕಾಣಿಸುತ್ತೆ. ಅವಾಗ ನಾವು ಮೈಲಿಗೆ ಅಂತೀವಿ, ಅವಾಗ ಏನು ಮಾಡೋಕ್ಕೆ ಬರಲ್ಲ ಅನ್ನೋದಕ್ಕೋಸ್ಕರ ಒಂದು ಒಳ್ಳೆಯ ದಿವಸ ಮಾಡುವಂಥ ಕಾರ್ಯಕ್ರಮ ಇದು. ದೇವ್ರ ಮುಂದೆ ಕೂರಿಸಿ 5 ತುಪ್ಪದ ದೀಪ ಹಚ್ಚಿಸಿ ಅವಳಿಗೆ ಕೈಯಿಂದ ಪ್ರಾರ್ಥನೆ ಮಾಡಿಸಿ ಅವಳಿಗೆ ಉಡಿ ತುಂಬಿ, ಆ ಉಡಿ ತುಂಬಿದ ಇದು ಉಡಿ ಅಂತಂದರೆ ಏನು, 2 ಬ್ಲೌಸ್ ಪೀಸು, ಅಕ್ಕಿ, ಅಡಿಕೆ, ಅರಿಶಿನ ಕೊಂಬು, ಉತ್ತತ್ತಿ ಮತ್ತು ಹಣ್ಣುಗಳು ಎಲ್ಲ ಹಾಕಿ ಉಡಿ ಆಶೀರ್ವಾದ ಪೂರ್ವಕವಾಗಿ ಉಡಿ ತುಂಬಬೇಕು ಅವಳಿಗೆ. ಆ ಉಡಿಯನ್ನು ಮಡ್ಲನ್ನೇ ಇಟ್ಕೊಂಬಂದು ಅವಳು ಮಂಚದ ಮೇಲೆ ಕೂತ್ಕೋಬೇಕು. ಮಂಚದ ಮೇಲೆ ಕೂತ್ಕೊಂಡ್ಮೇಲೆ ಒಂದು 5 ಜನ ಮುತ್ತೈದೆಯರಿಗೆ ಅವಳ ಕೈಯಲ್ಲಿ ತಾಂಬೂಲ ಕೊಡಿಸ್ಬೇಕು. ಮಂಗಳ ದ್ರವ್ಯಗಳು ಯಥಾಮತಿ ಯಥಾಶಕ್ತಿ ಮಂಗಳ ದ್ರವ್ಯಗಳು 5 ಜನ ಮುತ್ತೈದೆಯರು ಕೊಡಿಸಿ ಅವಳನ್ನು ಕೂಡಿಸಿ ಆರತಿ ಮಾಡಬೇಕು. ಇದು ಖಟ್ವಾರೋಹಣ ವಿಧಿ ಅಂತ. ಒಳ್ಳೆ ಮುಹೂರ್ತದಲ್ಲಿ ಸಂತೋಷವಾಗಿದ್ದಾಗ ಅವಳು ಪ್ರಸವ ಗೃಹಕ್ಕೆ ಹೋಗುವಂಥ ಕಾರ್ಯಕ್ರಮ ಇದು. ಅದನ್ನು ಅನುಸಂಧಾನ ಮಾಡ್ಕೋಬೇಕು. ಮುಂದೆ ಯಾವುದೇ ಸಮಯದಲ್ಲಿ ಯಾವುದೇ ಇದರಲ್ಲಿ ಬಂದಾಗಲೂ ತಕ್ಷಣಕ್ಕೆ ಆಸ್ಪತ್ರೆಗೆ ಹೋಗೋದು, ಮನೆಯಲ್ಲಾಗೋದು, ಅದು ಮುಂದಿನ ಜನನ ಕಾರ್ಯಕ್ರಮ ನಡೆಯುತ್ತೆ. ಮುಂಚಿತವಾಗಿ ಮಾಡಬೇಕಾದದ್ದು ಈ ಫಸ್ಟ್ ಮುಹೂರ್ತ. ಇದು ಬಹಳ ಮುಖ್ಯ ಮತ್ತು ಒಳ್ಳೆಯ ಸಂಸ್ಕಾರ ಅಂತ ನಂಗನ್ಸುತ್ತೆ. ಸಮಾಧಾನವಾಗಿದ್ದಾಗ, ಒಳ್ಳೆ ಇದು ಇದ್ದಾಗ ಅವಳಿಗೆ ಎರೆದು ಸಿಹಿ ಊಟ, ತವೆ ಊಟ ಹಾಕಿ ದೇವ್ರ ಮುಂದೆ ಕೂರಿಸಿ, ನೋಡಮ್ಮ ಸುಖ ಪ್ರಸವ ಆಗಲಿ, ತಾಯಿ ಮಗು ಚೆನ್ನಾಗಿರಲಿ ಅಂತ ಪ್ರಾರ್ಥನೆ ಮಾಡುವಂಥ ಮಾಡಿಸಿ, 5 ಜನ ಮುತ್ತೈದೆಯರಿಂದ ಅವಳಿಗೆ ಒಂದು ಆಶೀರ್ವಾದನ ಕೊಡಿಸಿ ಆರತಿ ಮಾಡಿಸಿ ಮಾಡಬೇಕು. ಈ ಕಾರ್ಯಕ್ರಮಗಳಲ್ಲಿ ಇದು ಖಟ್ವಾರೋಹಣ, ಮಂಚ ಹೊರಸು ಮುಹೂರ್ತ ಅನ್ನೋದು ಕೊನೆಯ ಸಂಸ್ಕಾರ. ಈ ಸಂಸ್ಕಾರ ಆದಮೇಲೆ ಮುಂದೆ ನಮ್ಮ ಲೆಕ್ಕದಲ್ಲಿ ಬೇರೆ ಇರುತ್ತೆ. ಡಾಕ್ಟ್ರು ಹೇಳಿರ್ತಾರೆ, ಈಗ ಕರೆಕ್ಟ್ ಸರಿಯಾಗಿ ಹೇಳ್ತಾ ಇದ್ದಾರೆ. ಹಿಂದಿನ ಕಾಲದಲ್ಲಿ ಹಂಗೆ ಸರಿಯಾಗಿ ಹೇಳೋದಿರಲಿಲ್ಲ. 9 ತಿಂಗಳು 9 ದಿವಸ 9 ಗಂಟೆಗೆ ಮಗು ಆಗತ್ತೆ ಅಂತ. ಇದು ಭಗವಂತನ ಸಂಕಲ್ಪ, ನಮ್ಗೆ ಆ ಲೆಕ್ಕಾಚಾರ ಗೊತ್ತಾಗಿಲ್ಲ. ಆದ್ದರಿಂದ ಅದು 9 ತಿಂಗಳು ಮುಗಿದ ಮೇಲೆ ಪ್ರತಿ ದಿವಸ ಶಾಂತ ಚಿತ್ತದಿಂದ ಒಳ್ಳೆಯ ಶ್ರವಣ ಮಾಡೋದು, ಮಂತ್ರಗಳನ್ನ ಹೇಳ್ಕೊಳ್ಳೋದು, ಹಾಡುಗಳು ಹೇಳ್ಕೊಳ್ಳೋದು, ಶಾಂತ ಚಿತ್ತವಾಗಿ ಒಳ್ಳೆಯ ಆಹಾರದಲ್ಲಿ ಇದರಲ್ಲಿ ಹೆರಿಗೆ ಆಗುವವರೆಗೂ ಸಮಚಿತ್ತವಾಗಿ ಗರ್ಭಿಣಿನ ನಾವು ನೋಡ್ಕೋಬೇಕು. ಅವಳು ಗರ್ಭಿಣಿ ಶಾಂತಚಿತ್ತವಾಗಿ ಇರಬೇಕು. ತುಂಬ ದಿನ ತುಂಬ್ತಾ ಬಂದಾಗ ನಾನು ಹೇಳಿದೆ, ಮತ್ತೆ ಇನ್ನೊಂದು ಸಲ ಹೇಳಬೇಕು ಅಂತಂದರೆ ಅವಳಿಗೆ ಕೂತಲ್ಲೇ ಮಾಡಬೇಕಾಗತ್ತೆ. ಅವಾಗ ಕೈ ತುತ್ತು ಊಟ ಮಾಡಿಸೋದು, ನೀರು ಪಾನೀಯದಕ್ಕೆ ಊಟ ಮಾಡೋದು, ಹೀಗೆ ಧೈರ್ಯ ಹೇಳೋದು, ಪುರಾಣ ಕೇಳೋದು, ಇದನ್ನೆಲ್ಲ ಮಾಡ್ತಾಯಿದ್ರೆ ಒಂದು ಮನಸ್ಥಿತಿನೂ ಚೆನ್ನಾಗಿರುತ್ತೆ, ಒಳಗಡೆ ಮಗುವಿಗೂ ಆರಾಮಾಗಿರುತ್ತೆ, ಸುಖಪ್ರಸವ ಆಗಿ ಹುಟ್ಟುವ ಮಗು ಸತ್ಸಂತಾನ ಆಗುತ್ತೆ, ಅದಕ್ಕೆ ಒಳ್ಳೆಯ ಸಂಸ್ಕಾರ ಸಿಕ್ಕಿರುತ್ತೆ. ಆಗಲೇ ಎಲ್ಲವನ್ನೂ ತಿಳ್ಕೊಂಡಿರುತ್ತೆ. ಅದು ಪ್ರಕೃತಿಯ ಬಗ್ಗೆ ಆಗಲಿ, ತಾಯಿ ಬಗ್ಗೆ ಆಗಲಿ. ತಾಯಿ ಯಾವಾಗಲೂ ಆನಂದವಾಗಿ 4 ಜನ ಜೊತೆ ಮಾತಾಡಿಕೊಂಡು ಒಂದು ಧಾರ್ಮಿಕ ಸತ್ಸಂಗದಲ್ಲಿರೋದ್ರಿಂದ ಅದಿಷ್ಟು ಸಂಸ್ಕಾರ ಮಗುಗೆ ಬಂದಿರುತ್ತೆ. ಮುಂದೆ ಅದನ್ನು ಮಗುನೂ ಅದನ್ನು ಅಪೇಕ್ಷೆ ಪಟ್ಕೊಂಡು ಎಲ್ಲರ ಜೊತೆ ಬೆರೆತು ಆನಂದವಾಗಿರೋಕ್ಕೆ ಒಂದು ಅನುಕೂಲ ಆಗುತ್ತೆ. ಇದು ನಮ್ಮ ಹಿರಿಯರು ಮಾಡಿಕೊಂಡು ಬಂದ ಒಳ್ಳೆಯ ಸಂಸ್ಕಾರಗಳು. ಇದು ಈ ಸಂಸ್ಕಾರಗಳನ್ನ ನಾವು ಮುಂದುವರಿಸಲಿಕ್ಕೆ ನಮಗೇನೂ ತೊಂದರೆ ಇಲ್ಲ, ಎಲ್ರಿಗೂ ಎಲ್ಲ ಅನುಕೂಲಗಳೂ ಇದೆ. ಇದಕ್ಕೆ ಇಂಥದ್ದೇನು ರಿಸ್ಟ್ರಿಕ್ಷನ್ ಇಲ್ಲ, ಮಡಿ ಮೈಲಿಗೆ ಅಂತಿಲ್ಲ, ಏನೂ ಇಲ್ಲ. ಎಲ್ಲರೂ ಮಾಡಬಹುದಾದಂಥ ಈ ಗರ್ಭಿಣಿಯರ ಸಾಂಪ್ರದಾಯಿಕ ಆಚರಣೆ ನಾವು ಆಚರಿಸ್ಕೊಂಡು, ರೂಢಿಸ್ಕೊಂಡು, ತಿಳ್ಕೊಂಡು ಬರೋಣ ಅಂತ. ಇನ್ನು ಬೇರೆ ಬೇರೆ ಊರಲ್ಲಿರ್ತಾರೆ, ಹೇಗೆ ಏನು ಅನ್ನೋದಿರುತ್ತೆ. ಅವರೇ ಮಾಡಬೇಕು ಅಂತ ಅನ್ನೋದನ್ನು ಇಟ್ಕೊಳ್ಳೋದು ಬೇಡ. ನಾವು ಯಾರು ತಿಳಿದವರು ಹತ್ತಿರ ಇರ್ತೀವಿ, ನಮ್ಗೆ ಸ್ವಲ್ಪ ಸಮಯ ಇರುತ್ತೆ ಅಂಥವರೇ ಗರ್ಭಿಣಿಯವ್ರಿಗೆ ಈ ಎಲ್ಲ ಅಂದರೆ ಶ್ರೀಮಂತ ಕೆಲವೊಂದು ಸಂಸ್ಕಾರವನ್ನು ಅವರೇ ಮಾಡಬೇಕಾಗತ್ತೆ. ಬಿಟ್ಟರೆ ಈ ಬೇರೆ ಎಲ್ಲ ಸಂತೋಷ ಕೂಟಗಳು, ಊಟಗಳು, ಪಾನೀಯಗಳು ಇವನ್ನೆಲ್ಲ ಯಾರು ಬೇಕಾದರೂ ಮಾಡ್ಬೋದು. ಈ ಎಲ್ಲ ಸಮಾಜವೂ ನಮ್ಮದೇ. ನಮಗೆ ಮುಂದಿನ ಸಂತತಿ ಸಮಾಜ ಒಳ್ಳೆಯದಾಗಬೇಕು ಅಂದರೆ ನಾವು ಎಲ್ಲರನ್ನೂ ಭಾಗವಹಿಸಿ ಎಲ್ಲ ಗರ್ಭಿಣಿಯರಿಗೂ ಎಲ್ಲರೂ ಆರೈಕೆ ಮಾಡ್ಬೋದು, ಪೂರೈಕೆ ಮಾಡ್ಬೋದು ಅಂತನ್ನೋದು ನನ್ನ ಅಭಿಪ್ರಾಯ. ನಮ್ಮ ಕಾಲದಲ್ಲೂ ಎಲ್ಲರೂ ಊರವರು, ಹಳ್ಳಿಯವರು, ನೆಂಟರು, ಇಷ್ಟರು ಹೀಗೆ ಎಲ್ಲರೂ ಅದರಲ್ಲಿ ಮನಸ್ಸಿಟ್ಟು ತಮ್ಮ ಇದನ್ನು ಕೊಡ್ತಾಯಿದ್ರು. ಆ ಎಲ್ಲ ಸವಿ ನೆನಪುಗಳು ಮುಂದಿನವ್ರಿಗೂ ಹರೀಲಿ, ಅವರು ಅದನ್ನು ರೂಢಿಸ್ಕೊಳ್ಳಿ, ಅವರು ಮಾಡಲಿ ಅಂತನ್ನೋ ಒಂದು ಸದುದ್ದೇಶದಿಂದ ಈ ಗರ್ಭಿಣಿಯರ ಸಾಂಪ್ರದಾಯಿಕ ಸಂಸ್ಕಾರ ಅಂತನ್ನೋ ಪುಸ್ತಕವನ್ನು ಬರೆದದ್ದಷ್ಟಕ್ಕೆ ತೃಪ್ತಿ ಕೊಡಲಿಲ್ಲ. ಯೂಟ್ಯೂಬ್ನ ಮುಖಾಂತರ ಜಾಸ್ತಿ ಜನನ ಮುಟ್ಟಿಸ್ಬೇಕು ಅಂಥೇಳಿ ಈ ಒಂದು ಇದನ್ನು ಕಂತುಗಳಲ್ಲಿ ನಾನು ಮಾಡಿ ಹಾಕಿದ್ದೀನಿ. ಎಲ್ಲರೂ ತೊಗೊಳ್ತೀರಾ, ನಿಮ್ಮ ಅಭಿಪ್ರಾಯ ತಿಳಿಸ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಶ್ರೀಕೃಷ್ಣಾರ್ಪಣಮಸ್ತು.